ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರಿನ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಮರಳೂರು ದಿನ್ನೆ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇಂದು ಇಂಗ್ಲಿಷ್ ಡೇ ಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮಕ್ದೂಮ್ ಅಲಿರವರು ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಾದ ನುಸ್ರತ್ ಜಬೀನ್, ಸಮರ್ ತಾಜ್, ನಸ್ರೀನ್ ತಾಜ್, ಖಾದಿರ ಸುಲ್ತಾನ, ಎನ್ ಶಾನು, ರೂಪಾರಾಣಿ, ಸೈದಾ ಜಮೀಲಾ, ಹೇಮಲತಾ, ಸಲ್ಮಾ, ತಬ್ಸಂ ಮುಬಾರಕ್, ಹಂಸಾರವರು ಹಾಗೂ ಇನ್ನಿತರರು ಹಾಜರಿದ್ದರು. Online T V desk bureau Salman.
ನಮಸ್ಕಾರ. ಗೌರ್ಮೆಂಟ್ ಉರ್ದು ಸ್ಕೂಲ್ ಮರಳೂರು ದಿಣ್ಣೆಯಲ್ಲಿ ಇವತ್ತು ಇಂಗ್ಲಿಷ್ ಡೇ ಅನ್ನು ಆಚರಣೆ ಮಾಡಲಾಯಿತು. ಪ್ರತಿ ಲ್ಯಾಂಗ್ವೇಜ್ ಹಬ್ಬನೂ ಕೂಡ ಬರ್ತದೆ. ಅದೇ ರೀತಿಯಲ್ಲಿ ನಮ್ಮ ನಾಡಿನ ಹಬ್ಬನೂ ಕೂಡ ಕನ್ನಡ ರಾಜ್ಯೋತ್ಸವ, ಕನ್ನಡದ ಬಗ್ಗೆ ಹಬ್ಬ ಇರ್ತೈತಲ್ಲ, ಆ ಥರ ಇವತ್ತು ಇಂಗ್ಲಿಷ್ ಡೇ ಇದೆ. ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಕೂಡ ಇವತ್ತು ಪ್ರಾಜೆಕ್ಟ್ ಮತ್ತು ಮಾಹಿತಿ ಮತ್ತು ಮಕ್ಕಳಿಂದ ಬರುವಂತಹ ಕೆಲವು ಆಸಕ್ತಿನಲ್ಲಿ ಮಕ್ಕಳು ಈ ಇರುವಂತಹ ಒಂದು ಕಲೆಯನ್ನು ಇವತ್ತು ನಮ್ಮ ಶಾಲೆಯಲ್ಲಿ ನಮ್ಮ ಸ್ಟಾಫ್ ಟೀಚರ್ಸ್ ಅವರೆಲ್ಲ ಶ್ರಮೆಯಿಂದ ಅವರಿಗೆ ಮಕ್ಕಳಿಗೆ ಯಾವ ಥರ ಇಂಗ್ಲೀಷ್ ಬಗ್ಗೆ ಮಾಹಿತಿ ಇರಬೇಕು, ಇಂಗ್ಲೀಷ್ ಬಗ್ಗೆ ಆಸಕ್ತಿ ಬರಬೇಕು, ಕೆಲವು ಎಲ್ಲ ಸ ಸ ಇದ್ರ ಬಗ್ಗೆ ಮಾಹಿತಿ ಬರಲಿ, ಮಕ್ಕಳು ಸ್ವಲ್ಪ ಟ್ಯಾಲೆಂಟ್ ಆಗಿ ಬರಲಿ, ಮಕ್ಕಳು ಸ್ವಲ್ಪ ಓದಲಿ, ಓದೋ ಜೊತೆಗೆ ಒಂದು ಸ್ವಲ್ಪ ಪ್ರಾಜೆಕ್ಟು, ಒಂದು ಸ್ವಲ್ಪ ಡ್ಯಾನ್ಸ್ ಪ್ರೋಗ್ರಾಮ್, ಅನ್ನೇ ಅನೇಕ ರೀತಿಯಂತಹ ಮಕ್ಕಳಿಗೆ ಒಂದು ಆಸಕ್ತಿ ಬಂದು ವಿದ್ಯೆ ಜೊತೆಗೆ ಪ್ರತಿಯೊಂದು ನಾಡ ಹಬ್ಬ ಇರ್ತಾರ, ಪ್ರತಿ ಹಬ್ಬಗಳು ಕೂಡ ಗೊತ್ತಾಗಲಿ ಅನ್ನೋ ಥರ ಅವೇರ್ನೆಸ್ ಆಗಿ ನಮ್ಮ ಶಾಲೆನ ಪ್ರತಿ ಟೀಚರ್ಸು ಕೂಡ ಅವರು ಶ್ರಮ ವಹಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಪೋಷಕರು ಕೂಡ ನಮ್ಮ ಹೆಜ್ಜೆಗೆ ಹೆಜ್ಜೆ ಹಾಕಿ ಅನೇಕ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಕೂಡ ನಮ್ಮ ಎಸ್ ಡಿ ಎಂ ಸಿ ವತಿಯಿಂದ ನಾವು ಪ್ರತಿ ಸಾರಿನೂ ಕೂಡ ನಮ್ಮ ಶಾಲೆಯ ಅನೇಕ ಕೆಲಸ ಕಾರ್ಯಗಳಿರಲಿ ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಸಹಕಾರದಿಂದ ಮತ್ತು ನಮ್ಮ ಟೀಚರ್ ಸಹಕಾರದಿಂದ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
Good afternoon. Today in our school, the English Fest is celebrated with great joy and enthusiasm. We arrange a well-organized manner of T L M show. Our school name is Government Urdu M H P S Mallur Dinne. हमारे मदरसे में आज इंग्लिश डे बेहतरीन अंदाज में आला पैमाने पर मनाया गया। इस प्रोग्राम में हमारे महकमे की जानिब से आशा मैडम और हमसा मैडम इस प्रोग्राम में शिरकत फरमाई।
Yeah, good afternoon, everyone. So this is Asha from Caring with Color. So this Caring with Color is a non-government organization. So we have a collaboration with uh, Diet Madhugiri and uh, Tumakuru. So along, uh, along with the Diet Madhugiri and uh, Tumakuru, so here we are celebrating subject days. So like Kannada uh, subject language day, uh, mathematics language day, English. Today it is English uh, language day. It is celebrating all over across Tumakuru and uh, Madhugiri districts. So here that main motto of this one is uh, to mainly to create the English environment in the classroom, in all the classrooms, so that, so here in the government schools, the uh, strength of the government, to motto to increase the go- strength of the government school children, one is that. So because in the private schools mainly uh, mm, community is focusing on the private schools because of the English language. So here to overcome that, so mainly uh, we need to increase uh, English environment in the classrooms of uh, all the government schools. And then another one uh, objective, it is like, uh, uh, so uh, children should understand the main, what is the uh, objective.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.